ಪಾಕ್ ಮೇಲೆ ಹದ್ದಿನ ಕಣ್ಣಿಡಲು ಸಿದ್ಧವಾಗುತ್ತಿದೆ ವಿಶೇಷ ಬೇಹುಗಾರಿಕಾ ಉಪಗ್ರಹ. ವಿಶೇಷ ರಾಡಾರ್ ಇಮೇಜಿಂಗ್ ಸ್ಯಾಟಲೈಟ್ ಉಡಾವಣೆಗೆ ಸಜ್ಜಾಗಿದೆ ಇಸ್ರೋ. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ಇಪ್ಪತ್ತಾರು ಜನರು ಸಾವನ್ನಪ್ಪಿದ ನಂತರ ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಎಲ್ಲ ಹವಾಮಾನ ಪರಿಸ್ಥಿತಿಗಳಲ್ಲಿ ಭಾರತದ ಗಡಿಗಳನ್ನು ರಕ್ಷಿಸಲು ಮತ್ತು ಅವುಗಳ ಮೇಲೆ ತೀಕ್ಷ್ಣವಾದ ಕಣ್ಣಿಡಲು ಸಹಾಯ ಮಾಡುವ ವಿಶೇಷ ಪತ್ತೆದಾರಿ ಉಪಗ್ರಹದ ಉಡಾವಣಾ ಯೋಜನೆಯನ್ನು ವೇಗಗೊಳಿಸುತ್ತಿದೆ. ಇಸ್ರೋ ಮುಂದಿನ ಕೆಲವು ವಾರಗಳಲ್ಲಿ ವಿಶೇಷ ರಾಡಾರ್ ಇಮೇಜಿಂಗ್ ಉಪಗ್ರಹವನ್ನು ಉಡಾವಣೆ ಮಾಡಲು ಸಿದ್ಧವಾಗಿದೆ. ಈ ಉಪಗ್ರಹವು ಹಗಲು ಮತ್ತು ರಾತ್ರಿ ಎರಡೂ ಸಮಯದಲ್ಲಿ ದೃಶ್ಯ ಚಿತ್ರೀಕರಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಮೋಡದ ಪರಿಸ್ಥಿತಿಯಲ್ಲೂ ಇದು ನಿಖರವಾಗಿ ಕಾರ್ಯನಿರ್ವಹಿಸುವ ಸಾಮರ್ಥ್ಯ ಹೊಂದಿದೆ. ಪುಟ್ಟ ಹಕ್ಕಿಯನ್ನು ಕೂಡ ಈ ಉಪಗ್ರಹ ಕಣ್ಣಿನಿಂದ ಮರೆ ಮಾಡುವುದು ಕಷ್ಟವಾಗಿದ್ದು, ಇದನ್ನು ಪತ್ತೆದಾರಿ ಉಪಗ್ರಹ ಎಂದು ಕರೆಯಲಾಗುತ್ತಿದೆ.